ಕಾಮಸೂತ್ರ ಈ ಪದ ತುಂಬ ಅನ್ಕಂಫರ್ಟಬಲ್ ಆಗಿ ಫೀಲ್ ಮಾಡಿಸ್ಬೋದು, ಪರ್ಟಿಕ್ಯುಲರ್ ಆಗಿ ಒಂದು ವಿಮೆನ್ ಹೇಳಿದಾಗ. ಕೆಲವರು ಈ ವಿಡಿಯೋನ ಸ್ಕಿಪ್ ಮಾಡಿಬಿಡೋಣ ಅಂತ ಯೋಚನೆ ಕೂಡ ಮಾಡಬಹುದು. ಆದರೆ ಈ ಟಾಪಿಕ್ನ ಇಗ್ನೋರ್ ಮಾಡೋದ್ರಿಂದ ಅಥವಾ ಸ್ಕಿಪ್ ಮಾಡೋದ್ರಿಂದ ನಮ್ಮ ಹಿರಿಯರು ಬರೆದಂಥ ಈ ಒಳ್ಳೆ ಪುಸ್ತಕವನ್ನು ನಾವು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀವಿ ಅನ್ನೋ ವಿಷಯನ ಯಾರೂ ಬದಲಾಯಿಸೋಕ್ಕಾಗಲ್ಲ, ಅಥವಾ ಅರ್ಥ ಮಾಡ್ಕೊಳ್ಳೋಕೆ ಟ್ರೈಯೇ ಮಾಡಿಲ್ಲ ಅನ್ನೋ ಸತ್ಯ ಕೂಡ ಬದಲಾಗಲ್ಲ.
Have you heard about Kama Sutra?
See, Kama Sutra positions are more like yoga poses, you know.
No, <laughs> no, I know that it's this it's a sex book, right? Yeah, the the Indians invented it. Yeah.
Uh, the condom or the book?
The book. Obviously the book.
ನಿಮಗೆ ಗೊತ್ತಾ, ವರ್ಲ್ಡ್ ವೈಡಲ್ಲಿ ಕಾಮಸೂತ್ರ ಟಾಪ್ ಪಾಪ್ಯುಲರ್ ಆದ ಬುಕ್, ಭಗವದ್ಗೀತೆಗಿಂತಲೂ ಜಾಸ್ತಿ ಫೇಮಸ್ ಆಗಿದೆ. ಆದರೆ ಇದನ್ನು ಬೇರೆಯವರು ಬೇರೆ ಥರ ತಪ್ಪಾಗಿ ತಿಳ್ಕೊಂಡಿದ್ದಾರೆ. ವೆಸ್ಟರ್ನ್ ಜನ ಇದನ್ನು ಇಂಡಿಯನ್ ಸೆಕ್ಸ್ ಬುಕ್ ಅಂತಾನೆ ಕರಿತಿದ್ದಾರೆ. ಜನ ಇದನ್ನು ಒಂದು ಓಲ್ಡ್ ಸೆಕ್ಸ್ ಪೋಸ್ ಬುಕ್ ಅಂತ ತಿಳ್ಕೊಂಡಿದ್ದಾರೆ. ಇಂಡಿಯಾದಲ್ಲಿ ಯಾರೋ ಒಂದಷ್ಟು ಜನ ಸ್ಟ್ರೇಂಜ್ ಫ್ಯಾಂಟಸಿ ಬುಕ್ ಅಂತ ಥಿಂಕ್ ಮಾಡ್ತಾರೆ.
Isn't that the old like uh, Indian textbook of sex?
The Indian sex thing.
So I just actually dislocated my knee doing some Kama Sutra last week.
ಆದರೆ ಅದೆಲ್ಲ ನಿಜ ಅಲ್ಲ. ಮೊದಲು ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದೇನೆಂದರೆ ಹೇಗೆ ಈ ಇಂಡಿಯನ್ ಬುಕ್ ವೆಸ್ಟರ್ನ್ ಕಂಟ್ರೀಸಲ್ಲಿ ಸೆಕ್ಸ್ ಫ್ಯಾಂಟಸಿ ಬುಕ್ ಆಗಿ ಫೇಮಸ್ ಆಯಿತು. ಈ ಪರ್ಟಿಕ್ಯುಲರ್ ಮಿಸ್ಇಂಟರ್ಪ್ರಿಟೇಷನ್ ಬ್ರಿಟಿಷ್ನ ಪೀರಿಯಡಲ್ಲಿ ಸ್ಟಾರ್ಟ್ ಆಗಿ ಜನ್ರೇಷನ್ಗಳಿಂದ ಜನ್ರೇಷನ್ಗಳಿಗೆ ಅವರ ಪರ್ಫೆಕ್ಟ್ ಮಾರ್ಕೆಟಿಂಗ್ ಸ್ಟ್ರಾಟಜಿಯಿಂದ ಕಂಟಿನ್ಯೂ ಆಗಿದೆ. ಲೇಟ್ ನೈನ್ಟೀನ್ ಸೆಂಚುರಿಯ ಟೈಮ್ನಲ್ಲಿ ಬ್ರಿಟಿಷರು ಒಂದು ಕ್ಲೀನ್ ಮಾರ್ಕೆಟಿಂಗ್ ಟ್ರಿಕ್ ಯೂಸ್ ಮಾಡಿದ್ರು. ಏನಂದರೆ IndianCulture ಶಾಸ್ತ್ರಗಳನ್ನು ಟ್ರಾನ್ಸ್ಲೇಟ್ ಮಾಡಿ ಇಂಡಿಯನ್ಸ್ಗೆ ತಮ್ಮ ಕಲ್ಚರ್ ಮೇಲೆ ಅವರ ಸಂಸ್ಕೃತಿಯಲ್ಲಿ ನಂಬಿಕೆ ಕಳ್ಕೊಳ್ಳೋ ಹಾಗೆ ಮಾಡಿದ್ರು. ಇದು ಜಸ್ಟ್ ಇಂಡಿಯಾದಲ್ಲಿ ಮಾತ್ರ ಅಲ್ಲ, ಅವರು ಆಕ್ರಮಿಸಿದ ಎಲ್ಲ ಜಾಗದಲ್ಲೂ ಮಾಡಿದ್ರು. ಇದೊಂದು ದೊಡ್ಡ ಆರೋಪ ಅಂತ ನನಗೆ ಗೊತ್ತು, ಆದರೆ ನಮ್ಮ ಹತ್ರ ಈ ಎಲ್ಲದಕ್ಕೂ ಪ್ರೂಫ್ ಇದೆ. ಹಿಸ್ಟರಿ ಲಿಟರೇಚರ್ ಇಷ್ಟ ಇದ್ದವರಿಗೆ ಮ್ಯಾಕ್ಸ್ ಮುಲ್ಲರ್ ಗೊತ್ತಿರದೆ ಇರೋಕೆ ಚಾನ್ಸೇ ಇಲ್ಲ. ಅಷ್ಟು ಇಂಪಾರ್ಟೆಂಟ್ ವ್ಯಕ್ತಿ ಇವರು. ಅವರು ಎಷ್ಟೋ ಇಂಡಿಯನ್ ಶಾಸ್ತ್ರಗಳನ್ನು ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಇವತ್ತು ನಾವು ರೀಡ್ ಮಾಡೋ ಓಲ್ಡ್ ವರ್ಷನ್ಗಳು ಬಹಳಷ್ಟು ಅವರು ಬರೆದಿದ್ದೆ. ಅವರೊಮ್ಮೆ ಹೀಗೆ ಹೇಳ್ತಾರೆ, India has been conquered once, but India must be conquered again, and that second conquest should be a conquest by education. ಇನ್ನೊಂದು ಮಾತು ಹೇಳ್ತಾರೆ, a new national literature may spring up impregnated with western ideas ಅಂತ. ಎಕ್ಸಾಕ್ಟ್ಲಿ ಅದೇ ಕಾಮಸೂತ್ರಕ್ಕೂ ಆಗಿದೆ. ಬ್ರಿಟಿಷರು IndianCulture ನೋಡಿದಾಗ ಅವರ ವಿಕ್ಟೋರಿಯನ್ನ ಕೆಟ್ಟ ದೃಷ್ಟಿಯಿಂದ ನೋಡಿದ್ದಾರೆ ಬಹುಶಃ. ಅವರಿಗೆ ಇದ್ದಂಥ ರಿಗ್ರೆಸಿವ್ ಆಟಿಟ್ಯೂಡ್ ಅಂದರೆ ಕೈಂಡ್ ಆಫ್ ಸೆಕ್ಸ್ ಬುಕ್ ಬಗ್ಗೆ ಬ್ಯಾಕ್ವರ್ಡ್ ಆಟಿಟ್ಯೂಡ್ ಇತ್ತು. ಅದು ಈ ಬುಕ್ ಮೇಲೆ ಪ್ರಭಾವ ಬೀರಿದೆ. ಹಾಗಾಗಿ ಅವರಿಗೆ ಈ ಕಾಮಸೂತ್ರ ಬುಕ್ ಒಂದು ಇಂಟ್ರೆಸ್ಟಿಂಗ್ ಆಗಿಯೂ ಟ್ಯಾಬು ಆಗಿಯೂ ಕಾಣಿಸ್ತು. ಮೊದಲ ಸರಿ ಸಾವಿರದ ಎಂಟುನೂರ ಎಂಬತ್ಮೂರರಲ್ಲಿ ಸರ್ ರಿಚರ್ಡ್ ಫ್ರಾನ್ಸಿಸ್ ಬರ್ಟನ್ ಅನ್ನೋ ಬ್ರಿಟಿಷ್ ಎಕ್ಸ್ಪ್ಲೋರರ್ ಕಾಮಸೂತ್ರವನ್ನ ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡಿದ್ರು.
ಅವರಿಗೆ ಅಕ್ರಾಸ್ the world different ಕಲ್ಚರ್ಗಳ sex custom ಬಗ್ಗೆ ಇಂಟ್ರೆಸ್ಟ್ ಇತ್ತು. ಅವರ ಈ ಕೆಲಸ ವೆಸ್ಟರ್ನ್ ಜನರ ಗಮನನ ಕಾಮಸೂತ್ರದ ಕಡೆ ತಿರುಗಿಸ್ತು. ಅವರು ಸೆಕ್ಸ್ ಪಾರ್ಟ್ ಮಾತ್ರ ಫೋಕಸ್ ಮಾಡಿ ಬೇರೆ ಎಲ್ಲ ವಿಷಯಗಳನ್ನ ಸೈಡ್ಗೆ ಇಟ್ಟರು. ಹಾಗಾಗಿಯೇ ಕಾಮಸೂತ್ರಕ್ಕೆ ತಪ್ಪಾದ ಇಮೇಜ್ ಬಂದಿದೆ. ಸೊ ಬೇಸಿಕ್ ಆಗಿ ಅವರು ವೇರಿಯಸ್ ಕಲ್ಚರ್ಸ್ ಆಫ್ ಸೆಕ್ಷುಯಲ್ ಕಸ್ಟಮ್ಸ್ನ ಎಕ್ಸ್ಪ್ಲೋರ್ ಮಾಡ್ತಿದ್ರು. ಸೊ ಆಬ್ವಿಯಸ್ಲಿ ಅವರು ಓನ್ಲಿ ಸೆಕ್ಷುಯಲ್ ಕಂಟೆಂಟ್ನ ಫೋಕಸ್ ಮಾಡಿ ಬೇರೆ ಕಂಟೆಂಟ್ಸ್ನ ಇಗ್ನೋರ್ ಮಾಡಿದ್ದಾರೆ. ಇಪ್ಪತ್ತನೇ ಸೆಂಚುರಿಯಲ್ಲಿ ಪಬ್ಲಿಷಿಂಗ್ ಹೇಗೆ ಮಾಡಿದ್ರು ಅಂದರೆ, ಜನ ಇದನ್ನು ಸೆಕ್ಸಿ ಕಂಟೆಂಟ್ಗಾಗಿ ಮಾರ್ಕೆಟ್ ಮಾಡಿದ್ರು. ವಲ್ಗರ್ ಕವರ್ ಪ್ರಿಂಟ್ಗಳನ್ನ ಹಾಕಿ ಕಾಮಸೂತ್ರ ಜೊತೆಗೆ ವಲ್ಗರ್ ಟೈಟಲ್ ಎಲ್ಲ ಇಟ್ಕೊಂಡು ಮಾರ್ಕೆಟಿಂಗ್ ಮಾಡಿದ್ದಾರೆ. ಇಲ್ಲಿ ಬೇಜಾರಾಗೋ ವಿಷಯ ಏನಂದರೆ ಅದು ವರ್ಕ್ ಆಯಿತು. ಸಾವಿರದ ಒಂಬೈನೂರ ಅರವತ್ತು ಎಪ್ಪತ್ತರಲ್ಲಿ ವೆಸ್ಟರ್ನ್ನಲ್ಲಿ ಸೆಕ್ಸ್ ರೆವಲ್ಯೂಷನ್ ಆದಾಗ ಅವರು ಕಾಮಸೂತ್ರನ ತಮ್ಮ ಫ್ರೀ ಸೆಕ್ಸ್ ಸಿಂಬಲ್ ಆಗಿ ಯೂಸ್ ಮಾಡಿಕೊಂಡ್ರು. ಆದರೆ ಅವರ ಅಡ್ಯಾಪ್ಟೇಷನ್ ಕರೆಕ್ಟ್ ಆಗಿರಲಿಲ್ಲ. ಯಾಕಂದರೆ ಆ ಪುಸ್ತಕದಲ್ಲಿದ್ದ ಪರ್ಸನಲ್ ಡೆವಲಪ್ಮೆಂಟ್, ಸೋಷಿಯಲ್ ಹಾರ್ಮೋನಿ ಈ ರೀತಿ ಎಷ್ಟೋ ಬೇರೆ ವಿಷಯಗಳ ಬಗ್ಗೆ ಮಾತಾಡೋ ಪಾರ್ಟ್ಗಳನ್ನ ಫುಲ್ ಇಗ್ನೋರ್ ಮಾಡಿ ಇದನ್ನು ಜಸ್ಟ್ ಸೆಕ್ಸ್ ಟೆಕ್ನಿಕ್ ಮ್ಯಾನ್ಯುಯಲ್ ಆಗಿ ಮಾಡಿಬಿಟ್ರು. ಅದಕ್ಕೆ ಈಗ ಕಾಮಸೂತ್ರ ಅಂದರೆ ಪಾರ್ನ್ ಬುಕ್ ಅಂತ ಥಿಂಕ್ ಮಾಡ್ತಾರೆ. ಸೊ ನಮಗೆ ಈ ಕಾಮಸೂತ್ರ ಅನ್ನೋ ವರ್ಡ್ನ ಕೇಳೋಕೆ ಆಗಲಿ ಇಲ್ಲ ಪಬ್ಲಿಕ್ನಲ್ಲಿ ಹೇಳೋಕೆ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಆದರೆ ಈ ಕಾಮಸೂತ್ರ ಒರಿಜಿನಲ್ ಆಗಿ ಏನು, ಅದರಲ್ಲಿ ಆ್ಯಕ್ಚುಲಿ ಇರೋದಾದರೂ ಏನು, ನಮ್ಮ ಪುರಾಣಗಳಲ್ಲಿ ಅದರ ಮೂಲಕ ಏನನ್ನ ತಿಳಿಸೋಕೆ ಟ್ರೈ ಮಾಡಿದ್ದಾರೆ ಅಂತ ತಿಳ್ಕೊಳ್ಳೋಣ. ಬಟ್ ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕೊಡೋ ಈಚ್ ಲೈಕ್ ಈ ವಿಡಿಯೋನ ಇನ್ನಷ್ಟು ಜನಕ್ಕೆ ಶೇರ್ ಮಾಡುತ್ತೆ. ನಮ್ಮ ಇಂಡಿಯನ್ ಕಲ್ಚರ್ನ ಒಂದು ಗ್ರೇಟೆಸ್ಟ್ ಬುಕ್ನ ನಿಜವಾದ ಅರ್ಥ ಎಲ್ಲರೂ ತಿಳ್ಕೊಳ್ಳೋಕೆ ಹೆಲ್ಪ್ ಮಾಡಿ. ಇದರಲ್ಲಿ ಲವ್, ಲೈಫ್, ರಿಲೇಷನ್ಶಿಪ್ಗಳ ಡೀಪ್ ಫಿಲಾಸಫಿ ಬಗ್ಗೆ ತುಂಬ ಚೆನ್ನಾಗಿ ವಿವರಿಸಿದ್ದಾರೆ. ಇಂಡಿಯಾದಲ್ಲಿ ಫಿಲಾಸಫಿ, ಸ್ಪಿರಿಚುಯಾಲಿಟಿ, ಆರ್ಟ್ ಎಲ್ಲ ಫುಲ್ ಎಕ್ಸ್ಪ್ಲೋರ್ ಆಗ್ತಿದ್ದ ಟೈಮ್ನಲ್ಲಿ ಇದು ರೂಪುಗೊಳ್ತು. Vatsyayana ಕಾಮಸೂತ್ರ ಬುಕ್ನ ಬರೆದಿದ್ದಾರೆ. ಆ್ಯಂಡ್ ಅದರಲ್ಲೇ ಅವರು ನಾನು ಕೇವಲ ಈ ಪುಸ್ತಕವನ್ನು ಕಂಪೋಸ್ ಮಾಡಿದ್ದೀನಿ ಅಷ್ಟೇ ಅಂತ ಮೆನ್ಷನ್ ಮಾಡಿದ್ದಾರೆ. ಕಾಮಸೂತ್ರದ ಪ್ರಕಾರ ಅದರ ಸ್ಟೋರಿ ಏನಂದರೆ, ದೇವರು ಗಂಡು ಹೆಣ್ಣನ್ನು ಸೃಷ್ಟಿ ಮಾಡಿ ಅವರಿಗೆ ಬದುಕೋಕೆ ರೂಲ್ಸ್ ಕೊಡ್ತಾನೆ. ಅವು ಧರ್ಮ, that is righteousness, ಅರ್ಧ ಅದು ಪ್ರಾಸ್ಪೆರಿಟಿ, ಕಾಮ ಅದು ಪ್ಲೆಷರ್. ಆ್ಯಂಡ್ ಈ ರೂಲ್ಸ್ನ ಡೀಟೇಲ್ಡ್ ಆಗಿ ಒಂದು ಲಕ್ಷ ಚಾಪ್ಟರ್ಸ್ನಲ್ಲಿ ಬರೆದಿದ್ರು. ಆಮೇಲೆ ಸ್ವಯಂಭೂ ಮನು ಧರ್ಮದ ರೂಲ್ಸ್ಗಳನ್ನ ಬರೀತಾರೆ, ಬೃಹಸ್ಪತಿ ಅರ್ಧದ ಬಗ್ಗೆ ಬರೀತಾರೆ, ಮತ್ತು ನಂದಿ, ಶಿವನ ವಾಹನ ನಂದಿ, ಕಾಮದ ರೂಲ್ಸ್ ಬಗ್ಗೆ ಸಾವಿರ ಚಾಪ್ಟರ್ಗಳಲ್ಲಿ ಎಕ್ಸ್ಪ್ಲೇನ್ ಮಾಡಿ ಬರೀತಾರೆ. ಆ ನಂದಿ ಬರೆದಂಥ ಕಾಮದ ಪಾಠಗಳನ್ನ ಮತ್ತೆ ಶ್ವೇತಕೇತು ಐನೂರು ಚಾಪ್ಟರ್ಸ್ ಆಗಿ ಶಾರ್ಟ್ ಆಗಿ ಬರೀತಾರೆ. ನಂತರ ಮತ್ತೆ ಅದನ್ನ ಭಾಬ್ರವ್ಯ ಅವರು ನೂರ ಐವತ್ತು ಚಾಪ್ಟರ್ಸ್ ಆಗಿ ಕಡಿಮೆ ಮಾಡಿ ಬರೀತಾರೆ. ಈ ನೂರ ಐವತ್ತು ಚಾಪ್ಟರ್ಗಳನ್ನ ಏಳು ಪಾರ್ಟ್ಗಳಾಗಿ ಡಿವೈಡ್ ಮಾಡಿದ್ರು. ನಂಬರ್ ಒನ್, ಸಾಧಾರಣ.
ನಂಬರ್ ಟು ಸಾಂಪ್ರಯೋಗಿಕ, ನಂಬರ್ ತ್ರೀ ಕನ್ಯಾ ಸಂಪ್ರಯುಕ್ತಕ, ನಂಬರ್ ಫೋರ್ ಭಾರ್ಯಾಧಿಕಾರಿಕ, ನಂಬರ್ ಫೈವ್ ಪಾರಧಾರಿಕ, ನಂಬರ್ ಸಿಕ್ಸ್ ವೈಚಿಕ, ನಂಬರ್ ಸೆವೆನ್ ಔಪನಿಷದಿಕ. ಈ ಏಳು ಪಾರ್ಟ್ಗಳನ್ನ ಬೇರೆ ಬೇರೆ ಆಥರ್ಸ್ ಬರೆದಿದ್ದಾರೆ. ಅದರಲ್ಲಿ ಭಾಪ್ರವ್ಯ ಅವರ ಒರಿಜಿನಲ್ ವರ್ಕ್ ತುಂಬ ಲಾಂಗ್ ಆಗಿತ್ತು. ಹಾಗಾಗಿ Vatsyayana ಅವರು ಅದನ್ನು ಒಂದು ಶಾರ್ಟ್ ವರ್ಷನ್ ಆಗಿ ಮಾಡಿದ್ರು, ಒಂದು ಸ್ಮಾಲ್ ಬುಕ್ ಆಗಿ, ಅಂದರೆ ಒಂದು summary of the works of the other authors. So simple ಆಗಿ ಹೇಳೋದಾದರೆ ಕಾಮಸೂತ್ರ ಏನು ಹೇಳುತ್ತಪ್ಪ ಅಂದರೆ ಲೈಫ್ನಲ್ಲಿ ಮೂರು ಗೋಲ್ ಇರಬೇಕು ಅಂತ. ಮೊದಲನೇದು ಧರ್ಮ. ಇದರಲ್ಲಿ ಏನಿದೆ ಅಂದರೆ ಸದಾಚಾರ ಅಥವಾ ನೈತಿಕ ಕರ್ತವ್ಯ. ಎರಡನೇದು ಅರ್ಥ, ಅಂದರೆ ಸಮೃದ್ಧಿ ಮತ್ತು ಸಂಪತ್ತು. ಇನ್ನು ಮೂರನೇದು ಕಾಮ, ಅಂದರೆ ಪ್ರೀತಿ ಮತ್ತು ಸಂತೋಷ. ಸೊ ಕಾಮಸೂತ್ರ ಅಂದರೆ ಇದು ಜಸ್ಟ್ ಬರೀ ಕಾಮದ ಬಗ್ಗೆ ಅಲ್ಲ, ಇದು ನಮಗೆ ಗುಡ್ ವ್ಯಾಲ್ಯೂಸ್ನೊಂದಿಗೆ ಲೈಫ್ ಲೀಡ್ ಮಾಡೋದು ಹೇಗೆ ಅಂತ ತಿಳಿಸೋ ಒಂದು ಗ್ರಂಥ. ಧರ್ಮ ಮಾರ್ಗದಲ್ಲಿ ಜೀವನನ ಹೇಗೆ ನಡೆಸಬೇಕು, ಲೈಫಲ್ಲಿ ಮಾರಲ್ ವ್ಯಾಲ್ಯೂಸ್ ಅಂದರೆ ನೈತಿಕ ಮೌಲ್ಯಗಳ ಬಗ್ಗೆ, ಇನ್ನು ಸಂಸಾರ, ಮನೆ ವ್ಯವಹಾರ ಮ್ಯಾನೇಜ್ ಮಾಡೋದು ಹೇಗೆ, ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ಗಳಿಸೋದು ಹೇಗೆ, ಲವ್ ಲೈಫ್ನಲ್ಲಿ ಹೇಗೆ ಹೊಂದ್ಕೊಂಡು ಪರಸ್ಪರ ಒಬ್ರನ್ನೊಬ್ರು ಅರ್ಥ ಮಾಡಿಕೊಂಡು ಬಾಳೋದು, ಈ ರೀತಿ. ಆ್ಯಂಡ್ ಫೈನಲಿ ಕ್ಲಿಯರ್ಲಿ ಕಾಮದ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಕಾಮ ಅಂದರೆ ಅದು ದೈಹಿಕ ಆನಂದವನ್ನು ಮೀರಿದ ವಿಷಯ. ಫಾರ್ ಎಕ್ಸಾಂಪಲ್ ಪಾರ್ಟ್ ಒನ್ ಸಾಧಾರಣ. ಇಲ್ಲಿ ಲೈಫ್ನ ಮೂರು ಗೋಲ್ಗಳ ಬಗ್ಗೆ ಸ್ಟಾರ್ಟ್ ಆಗುತ್ತೆ: ಧರ್ಮ, ಅರ್ಥ, ಕಾಮ. Vatsyayana ಏನು ಹೇಳ್ತಾರೆ ಅಂದರೆ ಕಾಮ ಕೂಡ ಧರ್ಮ ಅರ್ಥದಷ್ಟೇ ಇಂಪಾರ್ಟೆಂಟ್, ಅದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಬದುಕಬೇಕು ಅಂತ ಹೇಳಿದ್ದಾರೆ. ಸೆಕ್ಸ್ ಅನ್ನೋದು ಲೈಫ್ನ ಸೇಕ್ರೆಡ್ ಪಾರ್ಟ್ ಅಂತ ಪೋರ್ಟ್ರೆ ಮಾಡಿದ್ದಾರೆ. ಕಾಮಸೂತ್ರ ಏನನ್ನ ಟೀಚ್ ಮಾಡುತ್ತೆ ಅಂದರೆ ಹೇಗೆ ಸೆಕ್ಷುಯಲ್ ಲೈಫ್ನ ರೆಸ್ಪೆಕ್ಟ್ಫುಲ್ಲಾಗಿ ಅಪ್ರೋಚ್ ಮಾಡಬೇಕು ಆ್ಯಂಡ್ ಹೇಗೆ ಇಬ್ಬರ ಎಮೋಷ್ನಲ್ ಆ್ಯಂಡ್ ಫಿಸಿಕಲ್ ನೀಡ್ಸ್ನ ವ್ಯಾಲ್ಯೂ ಮಾಡಬೇಕು. ಫೋರ್ಸ್ ಮಾಡೋದನ್ನು ರಿಜೆಕ್ಟ್ ಮಾಡಿ ಇಬ್ಬರಿಗೂ ಹ್ಯಾಪಿನೆಸ್ ಇರಬೇಕು ಅಂತ ಹೇಳಿದ್ದಾರೆ. ಒಬ್ಬರು ಸುಖಕ್ಕಾಗಿ ಒಬ್ಬರು ವೆಲ್ ಬೀಯಿಂಗ್ನ ಹಾಳು ಮಾಡಬಾರ್ದು ಅಂತ Vatsyayana ಹೇಳ್ತಾರೆ. ಈ ಒಂದು ಲೈನ್ನ ಮೆನ್ಸ್ ಅರ್ಥ ಮಾಡಿಕೊಂಡ್ರೆ ಪ್ರಪಂಚದಲ್ಲಿ ಯಾವ ಅಬ್ಯೂಸ್ನೂ ಇರಲ್ಲ. ಪಾರ್ಟ್ ಟು ಸಾಂಪ್ರಯೋಗಿಕ. ಇದು ಕಾಮಸೂತ್ರದ ಫೇಮಸ್ ಪಾರ್ಟ್, ಅಂದರೆ ತುಂಬ ತಪ್ಪಾಗಿ ತಿಳ್ಕೊಂಡಿರೋ ಅಂತ ಒಂದು ಪಾರ್ಟ್ ಸಹ ಆಗಿದೆ. ಹೌದು, ಸೆಕ್ಸ್ ಬಗ್ಗೆ ಹೇಳುತ್ತೆ, ಆದರೆ ಇದು ಜಸ್ಟ್ ಸೆಕ್ಸ್ ಪೋಸ್ ಮ್ಯಾನ್ಯುಯಲ್ ಅಲ್ಲ. ಪುಸ್ತಕದ ಇಪ್ಪತ್ತು ಪರ್ಸೆಂಟ್ ಮಾತ್ರ ಸೆಕ್ಸ್ ಪೋಸ್ ಬಗ್ಗೆ ಇದೆ. ಆದರೆ ಜನರು ಪರ್ಟಿಕ್ಯುಲರ್ ಆಗಿ ಆ ಪಾರ್ಟ್ನ ಮಾತ್ರ ಕಂಪ್ಲೀಟ್ ಬುಕ್ ಆಗಿ ಹೈಲೈಟ್ ಮಾಡಿದ್ದಾರೆ. ಗಂಡು ಹೆಣ್ಣು ಫಿಸಿಕಲ್ ಆಗಿ ಹೇಗೆ ಡಿಫ್ರೆಂಟ್ ಸೆಕ್ಸ್ನಲ್ಲಿ ಹೇಗೆ ಅಚೀವ್ ಮಾಡೋದು ಅಂತ ತಿಳಿಸುತ್ತೆ. ಹಗ್, ಕಿಸ್, ಟಚ್ಗಳ ಬಗ್ಗೆ ಹೇಗೆ ಕಾಂಟ್ರಿಬ್ಯೂಟ್ ಮಾಡಬೇಕು ಅಂತ ಮೆನ್ಷನ್ ಆಗಿದೆ. ಅದು ಲವ್ ಹೇಗೆ ಬಿಲ್ಡ್ ಮಾಡುತ್ತೆ ಅಂತ ಹೇಳಿದ್ದಾರೆ. ಪೋಸ್ಗಳ ಬಗ್ಗೆ ಇದೆ, ಆದರೆ ರೆಸ್ಪೆಕ್ಟ್, ಫನ್, ಫೀಲಿಂಗ್ ಇಂಪಾರ್ಟೆಂಟ್ ಅಂತ ಮೆನ್ಷನ್ ಆಗಿದೆ. ಪಾರ್ಟ್ ತ್ರೀ ಆ್ಯಂಡ್ ಫೋರ್ ವಿಮೆನ್ನ ರೋಲ್ ಮೇಲೆ ಪ್ರೋಗ್ರೆಸಿವ್ ವ್ಯೂನ ಬಗ್ಗೆ ಹೇಳುತ್ತೆ. ಇದು ವಿಮೆನ್ಸ್ನ ಎಜುಕೇಷನ್ ಇಂಪಾರ್ಟೆನ್ಸ್ ಆ್ಯಂಡ್ ಸೋಷಿಯಲ್ ಮತ್ತು ಕಲ್ಚರಲ್ ಲೈಫ್ನಲ್ಲಿ ಆಕ್ಟಿವ್ ಪಾರ್ಟಿಸಿಪೇಷನ್ನ ಬಗ್ಗೆ ಹೇಳುತ್ತೆ.
ವಿಮೆನ್ಸ್ಗೆ ಅವರದೇ ಆದ individual feelings, rights and responsibilities ಇದೆ ಅಂತ ಪೋರ್ಟ್ರೇ ಮಾಡುತ್ತೆ. ಪಾರ್ಟ್ನರ್ನ ಹೇಗೆ ಸರಿಯಾಗಿ ಸೆಲೆಕ್ಟ್ ಮಾಡೋದು, ಹೌಸ್ ರನ್ ಮಾಡೋದು, ಆರ್ಟ್ ಇಂಟೆಲೆಕ್ಚುಯಲ್ ಥಿಂಗ್ಸ್ನಲ್ಲಿ ಇನ್ವಾಲ್ವ್ ಆಗೋದು ಹೇಗೆ ಅಂತ ತಿಳಿಸುತ್ತೆ. ಪಾರ್ಟ್ ತ್ರೀ, ಕನ್ಯಾ ಸಾಂಪ್ರಯುಕ್ತಕ. ಈ ಪಾರ್ಟ್ ಸೂಟಬಲ್ ಪಾರ್ಟ್ನರ್ನ ಹುಡ್ಕೋದ್ರಲ್ಲಿ ಆ್ಯಂಡ್ ಮದುವೆ ಆಗೋದರ ಮೇಲೆ ಫೋಕಸ್ ಮಾಡುತ್ತೆ. ಎಂಗೇಜ್ಮೆಂಟ್, ಮ್ಯಾರೇಜ್ ಬಗ್ಗೆ ಟಿಪ್ಸ್ ಕೊಡುತ್ತೆ. ವೈಫ್ನ ಚೂಸ್ ಮಾಡೋಕ್ಕೆ family background, education, personality check ಮಾಡಬೇಕು ಅಂತ ಹೇಳುತ್ತೆ. ಇದು ನಿಮಗೆ ಎಂಗೇಜ್ಮೆಂಟ್, ಮ್ಯಾರೇಜ್ ಸೆರೆಮೋನಿ, ವೈಫ್ನ ಹೇಗೆ ಸೆಲೆಕ್ಟ್ ಮಾಡಬೇಕು ಅನ್ನೋ ಕ್ರೈಟೀರಿಯಾದ ಬಗ್ಗೆ ಏನೆಲ್ಲ ಫ್ಯಾಕ್ಟರ್ಸ್ನ ಕನ್ಸಿಡರ್ ಮಾಡಬೇಕು, ಫ್ಯಾಮಿಲಿ ಬ್ಯಾಕ್ಗ್ರೌಂಡ್, ಎಜುಕೇಷನ್ ಮತ್ತು ಪರ್ಸ್ನಲ್ ಕ್ವಾಲಿಟೀಸ್, ಹೇಗೆ ನಿಮಗೆ ಇಷ್ಟ ಆದ ಹುಡುಗಿನ ಇಂಪ್ರೆಸ್ ಮಾಡಬೇಕು, ಹೇಗೆ ಅವರ ಫ್ಯಾಮಿಲಿಯ ಅಪ್ರೂವಲ್ ತಗೊಳ್ಬೇಕು, ಇದೆಲ್ಲದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಆಲ್ಸೋ ಇದು ಏನ್ಷಿಯಂಟ್ ಇಂಡಿಯನ್ ಸೊಸೈಟಿಯ ಡಿಫ್ರೆಂಟ್ ಟೈಪ್ಸ್ ಆಫ್ ಮ್ಯಾರೇಜ್ನ ಬಗ್ಗೆ ಹೇಳುತ್ತೆ, including arrange and love marriage. Part four, ಭಾರ್ಯಾಧಿಕಾರಿಕ. ಮದುವೆ ಆದಮೇಲೆ ಹೇಗೆ ಮ್ಯಾರೇಜ್ ಲೈಫ್ನ ಹ್ಯಾಂಡಲ್ ಮಾಡೋದು, ಗಂಡ ಹೆಂಡತಿ ರೆಸ್ಪಾನ್ಸಿಬಿಲಿಟೀಸ್ ಏನು, ಇದರ ಬಗ್ಗೆ ಈ ಪಾರ್ಟ್ ನಿಮಗೆ ತಿಳಿಸುತ್ತೆ. ಲವ್ ಆ್ಯಂಡ್ ರೆಸ್ಪೆಕ್ಟ್ನ ರಿಲೇಷನ್ಶಿಪ್ಪಲ್ಲಿ ಇಬ್ಬರ ಮಧ್ಯೆ ಹೇಗೆ ಮೇಂಟೈನ್ ಮಾಡಬೇಕು ಅನ್ನೋದರ ಬಗ್ಗೆ ಟಿಪ್ಸ್ ಕೊಡುತ್ತೆ. ಅದು ಮಾತ್ರ ಅಲ್ಲದೆ ಹೇಗೆ ನಿಮ್ಮ ಫಿನಾನ್ಸಸ್ನ ಮ್ಯಾನೇಜ್ ಮಾಡೋದು ಅನ್ನೋದರ ಬಗ್ಗೆ ಸಹ ತಿಳಿಸುತ್ತೆ. ಸರ್ವೆಂಟ್ಸ್, ಹೌಸ್ ವರ್ಕ್ ಎಲ್ಲವನ್ನು ಡೀಟೇಲ್ ಆಗಿ ಹೇಳುತ್ತೆ. ಪಾರ್ಟ್ ಫೈವ್, ಪಾರಧಾರಿಕ. ಈ ಪಾರ್ಟ್ ಸೆನ್ಸಿಟಿವ್ ಇಶ್ಯೂಸ್ನ ಅಡ್ರೆಸ್ ಮಾಡುತ್ತೆ, ಲೈಕ್ ಎಕ್ಸ್ಟ್ರಾ ಮ್ಯಾರಿಟಲ್ ರಿಲೇಷನ್ಶಿಪ್ ಬಗ್ಗೆ. ಇಂಥ ರಿಲೇಷನ್ ಇದ್ರೂ ರೆಸ್ಪಾನ್ಸಿಬಲ್ ಆಗಿ ಎಲ್ಲರ ರೆಸ್ಪೆಕ್ಟಿಂದ ಹ್ಯಾಂಡಲ್ ಮಾಡೋದು ಹೇಗೆ ಅಂತ ಗೈಡ್ ಮಾಡುತ್ತೆ. ಯಾಕೆ ಇಂಥ ಸಿಚುಯೇಷನ್ ಬರುತ್ತೆ, ಅದನ್ನು ಹೇಗೆ ಡೀಲ್ ಮಾಡಬೇಕು ಅಂತ ಎಕ್ಸ್ಪ್ಲೇನ್ ಮಾಡುತ್ತೆ. ಪಾರ್ಟ್ ಸಿಕ್ಸ್, ವೈಶಿಕ. ಈ ಸೆಕ್ಷನ್ ಕೋರ್ಟಿಸನ್ಸ್ ಮೇಲೆ ಫೋಕಸ್ ಮಾಡುತ್ತೆ, ಅಂದರೆ ಪ್ರಾಸ್ಟಿಟ್ಯೂಟ್ಸ್. ಸಕ್ಸಸ್ಫುಲ್ ಕೋರ್ಟಿಸನ್ ಆಗೋಕ್ಕೆ ಯಾವ ಸ್ಕಿಲ್ಸ್ ಆ್ಯಂಡ್ ಕ್ವಾಲಿಟೀಸ್ ಒಬ್ರಿಗೆ ಇರಬೇಕು, ಹೇಗೆ ಕ್ಲೈಂಟ್ಸ್ನ ಅಟ್ರಾಕ್ಟ್ ಆ್ಯಂಡ್ ಮೇಂಟೈನ್ ಮಾಡಬೇಕು, ಹೇಗೆ ಜನರ ಜೊತೆ ಮಲ್ಟಿಪಲ್ ರಿಲೇಷನ್ಶಿಪ್ಸ್ನ ಬ್ಯಾಲೆನ್ಸ್ ಮಾಡಬೇಕು, ಹೇಗೆ ಅರ್ನಿಂಗ್ಸ್ನ ಮ್ಯಾನೇಜ್ ಮಾಡಬೇಕು, ಹೇಗೆ ಒಬ್ಬ ಕೋರ್ಟಿಸನ್ ಆಗಿ ಫಿನಾನ್ಷಿಯಲ್ ಸ್ಟೆಬಿಲಿಟಿನ ಅಚೀವ್ ಮಾಡಬೇಕು, ಇದೆಲ್ಲವನ್ನ ಡೀಟೇಲ್ಡ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಕೋರ್ಟಿಸನ್ಸ್ ಕಲೆಗಳಲ್ಲಿ ಹೈಲಿ ಸ್ಕಿಲ್ಡ್ ಆ್ಯಂಡ್ ಎಜುಕೇಟೆಡ್ ಆಗಿದ್ರು. ಅವರು ಸೋಷಿಯಲ್ ಆ್ಯಂಡ್ ಕಲ್ಚರಲ್ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ರೋಲ್ನ ಏನ್ಷಿಯಂಟ್ ಇಂಡಿಯಾದಲ್ಲಿ ಪ್ಲೇ ಮಾಡಿದ್ರು. ಸೊ ಈ ಕಾಮಸೂತ್ರ ಅವರ ಸ್ಕಿಲ್ಸ್, ಸ್ಟೇಟಸ್, ಅವರು ಡಿಸರ್ವ್ ಮಾಡಬೇಕಾದ ರೆಸ್ಪೆಕ್ಟ್ನ ಬಗ್ಗೆ ಹೇಳುತ್ತೆ. ಪಾರ್ಟ್ ಸೆವೆನ್, ಔಪನಿಷದಿಕ. ಕಾಮಸೂತ್ರದ ಈ ಫೈನಲ್ ಪಾರ್ಟ್ ಒಬ್ಬ ಮನುಷ್ಯ ಅವನ ಪರ್ಸನಲ್ ಚಾರ್ಮಿಂಗ್ನ ಎನ್ಹ್ಯಾನ್ಸ್ ಮಾಡೋಕೆ ಕಲ್ತ್ಕೊಳ್ಬೇಕಾದ ಅರವತ್ನಾಲ್ಕು ಕಲೆಗಳ ಬಗ್ಗೆ ಮಾತಾಡುತ್ತೆ. ಈ ಕಲೆಗಳು music, dance, painting, cooking, gardening, art of conversation ಇದೆಲ್ಲ ಇನ್ಕ್ಲೂಡ್ ಆಗಿದೆ. ಸೊ ಸಿಂಪಲ್ ಆಗಿ ಹೇಳಬೇಕಂದ್ರೆ ಕಾಮಸೂತ್ರ ಬುಕ್ ಕಂಪ್ಲೀಟ್ ಹ್ಯೂಮನ್ ಡೆವಲಪ್ಮೆಂಟ್ಗೆ ಒಂದು ಗೈಡ್. ಅದು ಎಲ್ಲ ಇಂಪಾರ್ಟೆಂಟ್ ಆಸ್ಪೆಕ್ಟ್ಸ್ ಆಫ್ ಲೈಫ್ನ ಹೈಲೈಟ್ ಮಾಡುತ್ತೆ, ಇನ್ಕ್ಲೂಡಿಂಗ್ ಸೆಕ್ಷುಯಲ್ ಕಂಡಕ್ಟ್ಸ್. ಹಾಗಾಗಿ Kamasutra just sex fantasy book ಮಾತ್ರ ಅಲ್ಲ, ಪಾರ್ಟ್ನರ್ ಜೊತೆ ಹೇಗೆ ಕಮ್ಯುನಿಕೇಟ್ ಮಾಡಬೇಕು, ಹೇಗೆ ನಿಮ್ಮ ಪಾರ್ಟ್ನರ್ನ ಜೊತೆ ಬೌಂಡರೀಸ್ ಮೇಂಟೈನ್ ಮಾಡಬೇಕು ಆ್ಯಂಡ್ ನಿಮ್ಮ ಪಾರ್ಟ್ನರ್ ಜೊತೆ ಫೈಟ್ಸ್ನ ಹೇಗೆ ರಿಸಾಲ್ವ್ ಮಾಡಬೇಕು ಅಂತ ಟೀಚ್ ಮಾಡುತ್ತೆ.
ಇದು ಮ್ಯಾರಿಡ್ ಕಪಲ್ಗೆ ಬೇಕಾದ A to Z guide book. ಮೊದಲು ಹೇಗೆ ರಿಲೇಷನ್ಶಿಪ್ ಒಳಗೆ ಹೋಗಬೇಕು, ನಂತರ ಆ ರಿಲೇಷನ್ಶಿಪ್ನ ಹೇಗೆ ಹ್ಯಾಂಡಲ್ ಮಾಡಬೇಕು, ಹಾಗೆ ಅದನ್ನ ಮದುವೆವರೆಗೂ ತಗೊಂಡೋಗೋದು, ಮತ್ತು ನಿಮ್ಮ ಮ್ಯಾರೇಜ್ ಲೈಫ್ನ ಹೇಗೆ ಹ್ಯಾಂಡಲ್ ಮಾಡಬೇಕು, finances, household affairs, sex life, ಹೇಗೆ ಈ ಸೊಸೈಟಿಯಲ್ಲಿ ಒಂದು ಬೆಟರ್ ಪರ್ಸನ್ ಆಗಬೇಕು, ಇದನ್ನೆಲ್ಲ ಡೀಟೇಲ್ಡಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇವತ್ತು ಎಂಟು ಜನರಲ್ಲಿ ಒಂದು ಜನ ಮೆಂಟಲ್ ಹೆಲ್ತ್ ಇಶ್ಯೂಸ್ ಫೇಸ್ ಮಾಡ್ತಿದ್ದಾರೆ. ಮೇಜರ್ಲಿ ಹದಿನಾರರಿಂದ ಮೂವತ್ತೈದು ವರ್ಷ ಇರೋರು. ಈ ಗೈಡ್ ನಮ್ಮ ಹತ್ರ ಇದ್ದರೆ ಲೈಫ್ ಈಸಿ ಆ್ಯಂಡ್ ಬೆಟರ್ ಆಗುತ್ತೆ ಅಂತ ನಿಮಗೆ ಅನಿಸ್ತಿಲ್ವಾ? Vatsyayana ಅವರು ಹೇಳ್ತಾರೆ, ಹೇಗೆ ಸೆಕ್ಷುವಲ್ ಸ್ಯಾಟಿಸ್ಫ್ಯಾಕ್ಷನ್ ಒಬ್ಬ ವ್ಯಕ್ತಿಯ ಎಮೋಷ್ನಲ್ ಆ್ಯಂಡ್ ಮೆಂಟಲ್ ವೆಲ್ಬೀಯಿಂಗ್ ಜೊತೆ ಕ್ಲೋಸ್ ಆಗಿ ಲಿಂಕ್ ಆಗಿದೆ ಅಂತ. ಆದರೆ ಕಾಮ ಎಂಜಾಯ್ ಮಾಡೋದು ಧರ್ಮದ ಕಾಸ್ಟ್ನಲ್ಲಿ ಆಗಬಾರ್ದು ಅಂತ ಕ್ಲಿಯರ್ ಆಗಿ ಹೇಳುತ್ತೆ. ಈ ಒಂದು ಲೈನ್ ಅರ್ಥ ಆದರೆ ಈ ಪ್ರಪಂಚ ತುಂಬ ಬೆಟರ್ ಪ್ಲೇಸ್ ಆಗುತ್ತೆ. ಸೊ ಗೈಸ್, ನಿಮ್ಮಲ್ಲಿ ಎಷ್ಟು ಜನ ಇದರ ಒರಿಜಿನಲ್ ವರ್ಷನ್ ಆಫ್ ಬುಕ್ನ ಓದಿದ್ದೀರಾ ಆ್ಯಂಡ್ ಈ ಬುಕ್ ಮೇಲೆ ನಿಮ್ಮ ಒಪಿನಿಯನ್ ಏನು ಅದನ್ನ ಮಿಸ್ ಮಾಡದೆ ಕಮೆಂಟಲ್ಲಿ ತಿಳಿಸಿ. ಮರಿದೆ ಈ ವಿಡಿಯೋಗೆ ಲೈಕ್ ಮಾಡಿ. ನಿಮ್ಮನ್ನ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮೀಟ್ ಆಗ್ತೀನಿ. Until then, take care, bye.